ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನೆಲ್ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮ ಧ್ವನಿ, ನಿಮ್ಮ ಚಾನಲ್. ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘವನ್ನು ಕಡೆಗಣಿಸಿ ಬೈಕ್ ವಿತರಣೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿಜಯನಗರ ಜಿಲ್ಲೆ ಇವರಿಂದ ಮಂಜೂರಾದ ಸುವಿಧ ಯೋಜನೆಯಡಿ ಮೂವತ್ತೇಳು ಜನ ವಿಕಲಚೇತನರ ಫಲಾನುಭವಿಗಳ ಪೈಕಿ ಮೂವತ್ತಾರು ಜನ ವಿಶೇಷ ಚೇತನರಿಗೆ ಶಾಸಕ ಎಲ್ ಕೃಷ್ಣನಾಯ್ಕ ಯಂತ್ರಚಾಲಿತ ತ್ರಿಚಕ್ರ ವಾಹನಗಳಿಗೆ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್, ಸಿಡಿಪಿಒ ರಾಮನಗೌಡ, ಎಂಆರ್ಡಬ್ಲ್ಯೂ, ಯುಆರ್ಡಬ್ಲ್ಯೂ, ವಿಆರ್ಡಬ್ಲ್ಯೂಗಳು, ಬಿಜೆಪಿ ಕಾರ್ಯಕರ್ತರು ಇದ್ದರು. ಹೂವಿನ ಹಡಗಲಿಯಲ್ಲಿ ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘವು ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಘವಾಗಿದ್ದು, ಅಂಗವಿಕಲರ ಸಂಘವನ್ನು ಕಡೆಗಣಿಸಿ ಬೈಕ್ ವಿತರಣೆ ಮಾಡಿದ್ದು ಖಂಡನೀಯ, ಏಕಪಕ್ಷೀಯ ನಿರ್ಧಾರವಾಗಿದ್ದು, ಇದನ್ನು ನಮ್ಮ ಸಂಘವು ಖಂಡಿಸುತ್ತದೆ. ಅಧಿಕಾರಿಗಳೇ ಆಗಿರಲಿ, ಜನಪ್ರತಿನಿಧಿಗಳೇ ಆಗಿರಲಿ, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣಬೇಕು. ಹೂವಿನ ಹಡಗಲಿಯಲ್ಲಿ ಅದಾಗುತ್ತಿಲ್ಲ. ಕಾರಣ ಪಕ್ಷಭೇದ, ಜಾತಿ ಭೇದ, ತಾರತಮ್ಯ ಮನೋಭಾವನೆ, ಅವರು ನಮ್ಮವರಲ್ಲ ಎಂಬ ಏಕಪಕ್ಷೀಯ ನಿರ್ಧಾರ ಭಾವನೆ ಇದ್ದಿರಬಹುದು. ಅದೇನೇ ಇರಲಿ, ಹೂವಿನ ಹಡಗಲಿಯಲ್ಲಿಯೇ ಸರ್ಕಾರದಿಂದ ಮೆಚ್ಚುಗೆ ಪಡೆದ ಸಂಘವನ್ನು ಕಡೆಗಣಿಸುವುದು ಸೂಕ್ತವಾದದ್ದಲ್ಲ, ಸರಿಯಾದದು ಕ್ರಮವಲ್ಲ. ಈ ಕುರಿತು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ. ಕೆಲ ಪತ್ರಕರ್ತರು ಕಳಪೆ ಸಂಘಕ್ಕೆ ಮಹತ್ವ ನೀಡುತ್ತಿದ್ದಾರೆ ಎಂಬುದು ಜನರ ವಾದ. ಜಾಣ ಕುರುಡುತನ ಪ್ರದರ್ಶಿಸುವುದು ಅಷ್ಟು ಸೂಕ್ತವಲ್ಲ. ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘವು ಅಂಗವಿಕಲರ ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ಸರ್ಕಾರದ ಗಮನ ಸೆಳೆಯುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಎಂದು ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು ಹಾಗೂ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಡಿ ಪರಶುರಾಮಪ್ಪ ಅವರು ರವಿಕಿರಣ ಸೃಜನಶೀಲ ಸಂಘವನ್ನು ಕಡೆಗಣಿಸಿದ ಕುರಿತು ಎಚ್ಚರಿಕೆ ನೀಡಿದ್ದಾರೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಸಿಡಿಪೋ ಇಲಾಖೆ ಮುಂಭಾಗದಲ್ಲಿ ಇವತ್ತು ಇಂದು ಮಧ್ಯಾಹ್ನ ಒಂದು ಗಂಟೆ ಸರಿಸುಮಾರಿಗೆ ಅಂಗವಿಕಲರ ತ್ರಿಚಕ್ರ ಯಂತ್ರಚಾಲಿತ ವಾಹನಗಳ ವಿತರಣೆಯನ್ನು ಮಾನ್ಯ ಹೂವಿನಹಡಗಲಿ ಶಾಸಕರಾದ ಎಲ್ ಕೃಷ್ಣನಾಯ್ಕ ಅವರು ವಿತರಣೆಯನ್ನು ಮಾಡಿ ಅಂಗವಿಕಲರಿಗೆ ಮಂಜೂರಾದಂಥ ಬೈಕ್ಗಳನ್ನು ವಿತರಣೆ ಮಾಡಿದರು. ಅಲ್ಲಿಯ ಸಿಬ್ಬಂದಿ ವರ್ಗ C D P O Ramanagouda ಹಾಗೂ ಸಿ ಡಿ ಪಿ ಒ ಇಲಾಖೆಯ ಸಿಬ್ಬಂದಿ ವರ್ಗ M R W, V R ಡಬ್ಲ್ಯೂಗಳು ಅವರಿಗೆ ಗೌರವದಿಂದ ಸನ್ಮಾನಿಸಿ ಗೌರವಿಸಿದರು. ಇದೆಲ್ಲ ಮಹತ್ವದ ಘಟನೆಯೇ ಸರಿ. ಇವತ್ತು ವಿಕಲಚೇತನರ ಪರವಾಗಿ ಶಾಸಕರು ಕಾಳಜಿಯನ್ನು ಪಟ್ಟಿದ್ದಾರೆ.
ಆದರೆ ಬ್ಯಾನರ್ ನೋಡಿ, ಬ್ಯಾನರ್ನೊಳಗೆ ದಿನಾಂಕ ಅಂತ ಹಾಕ್ಯಾರ, ಆದರೆ ದಿನಾಂಕ ಇಲ್ಲ. ಸ್ಥಳ ಅಂತ ಹಾಕ್ಯಾರ, ಸ್ಥಳ ಯಾವುದಂತ ಗೊತ್ತಿಲ್ಲ. ಹೋಗಲಿ, ಅಲ್ಲಿ ಒಂದು ಹೂವಿನಹಡಗಲಿ ತಾಲೂಕಿನಲ್ಲಿ ನೋಂದಾಯಿಸಲ್ಪಟ್ಟ ವಿಕಲಚೇತನರ ಸಂಘ ಇದೆ. ಅದು ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘ. ಆ ಒಂದು ಸಂಘವನ್ನು ಕರಿಬೇಕು ಎಂಬ ಒಂದು ಮನವರಿಕೆ ಅಥವಾ ತಿಳುವಳಿಕೆ, ಆ ಪರಿಜ್ಞಾನ ಇವರಿಗಿಲ್ಲ ಅಂತ ಹೇಳಿದರೆ ಹೇಗೆ ಎಂಬ ಪ್ರಶ್ನೆ ಮನೆ ಮಾಡುತ್ತದೆ. ಒಂದು ವಿಚಾರ, ಸರ್ಕಾರದಿಂದ ಮಾನ್ಯತೆ ಪಡೆದ ಒಂದು ಸಂಘ ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘ. ವಿಕಲಚೇತನರ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು, ಅಧಿನಿಯಮ ಕಾಯ್ದೆಗಳು, ಹಾಗೆಯೇ ವಿಕಲಚೇತನರ ವಿವಿಧ ಬೇಡಿಕೆಗಳು, ಪಿಂಚಣಿ ಹೆಚ್ಚಳ, ಮಾಸಾಸನ, ಮನೆ, ಮತ್ತೊಂದು ಮುಗುದೊಂದು ಸೇರಿ ಈ ಒಂದು ವಿಕಲಚೇತನರ ಹಕ್ಕುಗಳಿಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥ ಬಂದಿರತಕ್ಕಂಥ ಒಂದು ಸಂಘ ಅಂತಂದು ಹೇಳಿದರೆ ವಿಕಲಚೇತನರ ಸಂಘ. ಅದುವೇ ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘ. ಆ ಸಂಘವನ್ನು ಕಡೆಗಣಿಸಿ ಬೈಕ್ ವಿತರಣೆ ಮಾಡಿದ್ದು ಎಷ್ಟು ಸಮಂಜಸ? ತಾವೇ ಉತ್ತರ ಕೊಡಿ. ಅಲ್ಲಿ ಒಬ್ಬ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅದನ, ಆ ಒಂದು ಸಂಘ ಐತಿ, ಅದನ್ನು ಕರಿಬೇಕು ಅನ್ನೋ ಒಂದು ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂತಂದು ಹೇಳಿದ್ರೆ, ಹಂಗಾರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಥವಾ ಎಮ್ ಆರ್ ಡಬ್ಲ್ಯೂ ಆಗಿರ್ಬೋದು, ಇವ್ರು ಏನು ಮಾಡ್ತಾರ ಅಂತಂದೇಳಿ ಜನನ ಪ್ರಶ್ನೆ ಮಾಡಬೇಕು. ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘವನ್ನು ಕಡೆಗಣಿಸಿ ಇವತ್ತು ಬೈಕ್ ವಿತರಣೆ ಮಾಡಿದ್ದಾರೆ. ಇದು ಸರಿಯಾದ ಕ್ರಮವಲ್ಲ. ಅಲ್ಲಿ ಒಂದು ನಿರಂತರವಾಗಿ ವಿಕಲಚೇತನರ ಆಗು ಹೋಗುಗಳು, ವಿಕಲಚೇತನರ